ಅವರು ಮೆಡಿಕಲ್ ಸ್ಟೋರ್ನ ಓನರಿಗೆ ನಾನು ಯಾವಾಗಲೂ ಈಗೆಲ್ಲ ಧರ್ಮದ ಬಗ್ಗೆ ಎಲ್ಲರೂ ಫೈಟ್ ಮಾಡುವಾಗ ನಾನು ಹೇಳುವುದುಂಟು, ನೋಡಿ ಇದು ನಾವು ಹಾಗೆ ಮಾಡಬಾರ್ದು, ಯಾಕಂತ ಹೇಳಿದ್ರೆ ನಾವೆಲ್ಲ ಮನುಷ್ಯರು, ಮನುಷ್ಯತ್ವ ಬೇಕು ಅಂತ ಹೇಳೋದು. ನಾನು ಮೆಡಿಕಲ್ ಸ್ಟೋರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಹೊರಗೆ ಹಾಗೆ ಮಲಗ್ತಾ ಇದ್ದೇನೆ ಶಟರ್ನ ಹೊರಗಡೆ ಅಂತ ಅದರ ಓನರಿಗೆ ಗೊತ್ತಿರಲಿಲ್ಲ. ಹಕೀಮ್ ಭಾಯ್ ಅಂತ ಅವರ ಹೆಸರು, ಅವರು ಇವಾಗ ಇಲ್ಲ. ಅವರು ಹೋರಿ ಮುಸ್ಲಿಂ, ಬುರಹಾನಿ ಮೆಡಿಕಲ್ ಅಂತ ಮೆಡಿಕಲ್ ಸ್ಟೋರ್ನ ಹೆಸರು. ಇವಾಗ ಅಲ್ಲಿ ಬೇರೆ ಆಯಿಲ್ನ ಅಂಗಡಿ ಆಗಿದೆ, ಅದು ಅವರು ಮಾರಿಬಿಟ್ಟಿದ್ದಾರೆ. ಅವರು ಒಂದು ದಿನ ಬೆಳಿಗ್ಗೆ ಅವರ ಫ್ರೆಂಡಿಗೆ ಯಾರಿಗೆ ಮೆಡಿಸಿನ್ ತಗೊಳ್ಳಿಕ್ಕೆ ಬೆಳಿಗ್ಗೆ ಎದ್ದು ಬರುವಾಗ ಈ ಶಟರ್ನ ಹೊರಗಡೆ ಗೋಣಿ ಹಾಕಿ ಅದರ ಮೇಲೆ ಬಟ್ಟೆ ಹಾಕಿ ಮಲಗಿದನ್ನು ನೋಡಿ ಯಾರು ಯಾರೋ ಭಿಕ್ಷೆ ಬೇಡವರು ಮಲಗಿರ್ಬೋದು ಅಂತ ಕಾಲಿನಲ್ಲಿ, ಅದು ಕಾಲಿನಲ್ಲಿ ತುಳಿಲಿಲ್ಲ, ಕಾಲಿನಲ್ಲಿ ನೆಲಕ್ಕೆ ದಪ್ಪ ದಪ್ಪ ಮಾಡಿ ಹೊಟ್ಟು ಹೊಟ್ಟು ಹೊಟ್ರೆ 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 ತೆಗೆಯುವಾಗ ನಾನು ಬಟ್ಟೆ ತೆಗೆಯುವಾಗ ನಾನು ಅವರು ನೋಡಿ ಆಶ್ಚರ್ಯ ಆಗಿ, ಆಕೆ ತುಮ್ ಇದರ್ ಸೋತಾ ಹೈ? ಹಾ ಸಾಬ್ ರೂಮ್ ನಹೀ ಹೈ. ತು ಕಿಧರ್ ರಹತಾ ಹೈ? ನಾನು ಹೇಳಿದೆ ಅಲ್ಲಿ ಎದುರುಗಡೆ ಚಾಲಿ ಉಂಟು, ಆ ಚಾಲಿಯಲ್ಲಿ ಬಟ್ಟೆ ಎಲ್ಲ ಒಂದು ಇದರಲ್ಲಿ ಹಾಕಿ, ನಾನು ಆಕ್ಚುಲಿ ಅಣ್ಣನ ಜೊತೆ ಹೋಟೆಲ್ನಲ್ಲಿ ಮಲಗ್ತಾ ಇದ್ದೆ, ಆದ್ರೆ ಅಲ್ಲಿ ಹೋಟೆಲ್ ಸ್ಟಾಫಿಗೆ ಮಾತ್ರ ಎಲ್ಲ ನೋಡಿದೆ, ಅದನ್ನು ಆಮೇಲೆ ನಿಲ್ಲಿಸಿದ್ರು. ಹಾಗೆ ಮತ್ತೆ ಇಲ್ಲಿ ಮಲಗಲಿಕ್ಕೆ ಶುರು ಮಾಡಿದೆ. ಹಾಗೆ ಅವರು ನೀನು ಈವಾಗಲೇ ನಿನ್ನ ಬಟ್ಟೆ ಎಲ್ಲ ತಗೊಂಡು ಬಾ, ನೀನು ನನ್ನ ಮನೆಗೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗುದು. ನಾನು ಯಾವಾಗಲೂ ಹೇಳುದುಂಟು ನೋಡಿ, ಮನುಷ್ಯತ್ವದಿಂದ ದೊಡ್ಡದು ಯಾವುದೂ ಇಲ್ಲ. ಏಕೋ ಧರ್ಮ ಮಾನವ ಧರ್ಮ ಅಂತ, ಮನುಷ್ಯ ಧರ್ಮ ದೊಡ್ಡ ಧರ್ಮ, ಅದರ ಮೇಲೆ ಯಾವ ಧರ್ಮವೂ ಇಲ್ಲ. ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ ಆವತ್ತಿನಿಂದ ನಾನು ಅವರ ಮನೆಯಲ್ಲಿ ಹಾಲ್ನಲ್ಲಿ ನನಗೆ ಮಲಗಲಿಕ್ಕೆ ಕೊಟ್ಟಿದ್ದಾರೆ. ನೋಡಿ, ಆಲೋಚನೆ ಮಾಡಿ ನೀವು, ಒಬ್ಬನನ್ನ ಯಾವ ಜಾತಿಯ, ಯಾವ ಧರ್ಮವ, ಯಾವ ಯಾವ ಭಾಷೆಯವನ ಅಂತ ಗೊತ್ತಿಲ್ಲ, ಆದರೂ ತನ್ನ ಮನೆಯಲ್ಲಿ ಕೊಂಡೋಗಿ ಆ ವ್ಯವಸ್ಥೆಯನ್ನು ನೋಡಿದ ಕಾರಣ ಮನೆಯಲ್ಲಿ ಕೊಂಡೋಗಿ ಮಲಗಿಸಿದ್ರು. ಸುಳ್ಯಕ್ಕೆ ಬಂದೆವು. ಸುಳ್ಯ ಅರಂಬೂರಿನಲ್ಲಿ ನಿನ್ನೆ ವಯನಾಟು ಕುಲವನ್ನು ಎಲ್ಲಿ ನಡೆಯಿತೋ ಆ ಸ್ಥಳದಲ್ಲಿ ನಾವು ಫಸ್ಟ್ ಬಂದು ಈಶ್ವರ ಭಟ್ ಅವರ ತೋಟದಲ್ಲಿ ಕೂಲಿ ಕೆಲಸಕ್ಕೆ ಸೇರಿದವರು. ಇರ್ಲಿಕ್ಕೆ ಮನೆ ಇರಲಿಲ್ಲ, ಹಾಗಾಗಿ ಕುಡಿಯಾಲ್ ಅಂತ ಹೇಳ್ತೇವೆ ಅದಕ್ಕೆ ಅಲ್ವಾ, ಕೂಲಿ ಕೆಲಸ. ಹಾಗೆ ಕೂಲಿ ಕೆಲಸಕ್ಕೆ ಸೇರಿದವರು ಕೆಲಸ ಮಾಡ್ತಾ ಮಾಡ್ತಾ ಆಮೇಲೆ ಜಾಲ್ಸೂರು ಎಡ್ಮೆಕಾರ್ ಅಂತ ಹೇಳುವಲ್ಲಿ ಒಂದು ಗುಡ್ಡೆ ಪ್ರದೇಶ, ಎರಡು ಪರ್ವತಗಳ ಓಣಿಯ ಮಧ್ಯದಲ್ಲಿ ಎರ್ಮೆಕಾರು ಅಂತ ಸ್ಥಳಕ್ಕೆ ಹಾಕಲು ಸುಬ್ರಹ್ಮಣ್ಯಕ್ಕೆ ಹೋಗುವಂತ, ಜಾಲ್ಸೂರಿಂದ ನೀವು ಸುಬ್ರಹ್ಮಣ್ಯಕ್ಕೆ ಹೋಗುವ ಒಂದು ಮೂರು ಕಿಲೋಮೀಟರ್ ಹೋದ್ರೆ ಒಳಗಡೆ ಕಾಡು ಪ್ರದೇಶಕ್ಕೆ ಹೋದ್ರೆ ಕಾಡಿನ ಒಳಗಡೆ ನಮ್ಮ ಮನೆ ಇದೆ. ನಾವು ಆರು ಜನ ಮಕ್ಕಳು, ಮೂರು ಗಂಡು ಮತ್ತು ಮೂರು ಹೆಣ್ಣು. ಅದರಲ್ಲಿ ಮೂರು ಗಂಡು ಮಕ್ಕಳಲ್ಲಿ ನಾವು ಇಬ್ಬರು ಅಣ್ಣ ತಮ್ಮ, ಅಂದ್ರೆ ಮಧ್ಯದ ಮತ್ತು ನನ್ನಿಂದ ದೊಡ್ಡವ, ನಾವು ಇಬ್ಬರು ಗುಜರಾತಲ್ಲಿದ್ದೇವೆ. ನನ್ನ ಸಣ್ಣ ತಮ್ಮ ಪೀತಾಂಬರದ ಹಿಂದೆ ಕೂತ್ಕೊಂಡಿದ್ದಾನೆ. ಅವ ಪೀತಾಂಬರ ಸ್ವಲ್ಪ ಎದ್ದು ನಿಂತುಕೋ ಮಾರ್ರೆ, ನಿನಗೆ ಎಲ್ಲ ಗೊತ್ತಾಗ್ಬೇಕಲ್ಲ ನನ್ನ ತಮ್ಮ ಅಂತ ಹೇಳೋದು. ಅವನಿಲ್ಲಿ ಊರಲ್ಲಿದ್ದಾನೆ, ಅರ್ಥ ಆಯ್ತಲ್ಲ. ಒಬ್ಬರು ಊರಿನಲ್ಲಿ ಬೇಕಲ್ವ, ಊರು ಸಂರಕ್ಷಣೆ ಆಗ್ಬೇಕಲ್ವ. ಹಾಗೆ ಅವ ಇಲ್ಲಿದ್ದಾನೆ, ನಾವು ಅಲ್ಲಿದ್ದೇವೆ. ಹಾಗಾಗಿ ನಾವು ಅಲ್ಲಿ ಬೆಳೆದದ್ದು ಊರು ಇದೆ ತುಳುನಾಡು. ಅದಕ್ಕೆ ನಾನು ಯಾವಾಗಲೂ ಹೇಳುದುಂಟು, ಎಂಕ್ ಜನ್ಮ ಗೊತ್ತಿನಲ್ಲಿ ಕೇರಳದ ಅಪ್ಪೆ ನಂಡಲ ಬೇರೆ ಬೇರೆ ಗೊತ್ತಿತ್ತು, ರೆಂಗಡದೀತು ಬೇರೆ ಬೇರೆ ಗೊತ್ತ ತಾಂಕಿದ ನಾಳು ತುಳುನಾಡದ ಅಪ್ಪೆ ಅಂತ ಹೇಳ್ತೇನೆ ನಾನು. ನನಗೆ ನಾನು ಹೇಳಿದೆ, ಸರ್ ನಮಗೆ ಯಾವ ಆಪರೇಟರ್ಸ್ ಶಾರ್ಟೇಜ್, ನಾವು ಯು ಪಿ ಬಿಹಾರಿಂದ ಆಪರೇಟರ್ಸ್ ಬಂದರೆ ಮಾತ್ರ ಫ್ಯಾಕ್ಟರಿ ರನ್ ಮಾಡಬೇಕಾಗ್ತದೆ, ನಾವು ಲೋಕಲ್ಸ್ಗೆ ಯಾಕೆ ಕಲಿಸಬಾರ್ದು, ನಾನು ಒಂದು ಬಿಶ್ ಮಿಷಿನ್ ಟ್ವೆಂಟಿ ಮಿಷಿನ್ ಅನ್ನು ಸೈಡಲ್ಲಿ ಇಟ್ಟು ಅದರಲ್ಲಿ ಆಪರೇಟರ್ಸ್ ಟ್ರೈನಿಂಗ್ ಕೊಡೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಮೇಲೆ ಅದರಲ್ಲಿ ಚೇಂಜಸ್ ಅನ್ನು ಕಂಡ ಮೇಲೆ ನಾನು ಅದನ್ನು ಆ ಸಮಾಜ ಸೇವೆ ಅಂತ ಹೇಳುವಂಥದ್ದು ತುಂಬಾ ಜಾಸ್ತಿ ನನ್ನ ರಕ್ತದಲ್ಲಿ ಓಡ್ಲಿಕ್ಕೆ ಶುರುವಾಯಿತು. ಸಾಧಾರಣ ಸರ್ಕಾರಿ ಡಾಟಾದಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಆದಿವಾಸಿ ಹುಡುಗಿ ಹುಡುಗರನ್ನ ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು ಉದ್ಯೋಗಕ್ಕೆ ಇಟ್ಟಿದ್ದೇನೆ. They all are not working in my factory, but ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಅಧಿಕ ಟ್ರೈಬಲ್ ಹುಡುಗಿ ಮತ್ತು ಹುಡುಗರನ್ನ ಅಪರಲ್ ಟ್ರೈನಿಂಗ್ ಫ್ರೀಯಾಗಿ ಅಪರಲ್ ಟ್ರೈನಿಂಗ್ ಕೊಟ್ಟು ಈಗ ಅವರು ಇಪ್ಪತ್ತೈದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ತಿಂಗಳಿಗೆ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಪೀಸ್ ರೇಟ್ ನಲ್ಲಿ ತರ್ಟಿ ಫೈವ್ ತೌಸಂಡ್ ವರೆಗೆ ಹುಡುಗಿಯರು ಸಂಪಾದನೆ ಮಾಡುವಂತ ಹುಡುಗಿಯರಿದ್ದಾರೆ. ಟ್ರೈಬಲ್ ಹುಡುಗಿಯರಿಗೆ ನಾನು ಹೇಳಿದೆ, ಸರ್ ನಮಗೆ ಯಾವ ಆಪರೇಟರ್ಸ್ ಶಾರ್ಟೇಜ್, ನಾವು ಯು ಪಿ ಬಿಹಾರಿಂದ ಆಪರೇಟರ್ಸ್ ಬಂದರೆ ಮಾತ್ರ ಫ್ಯಾಕ್ಟರಿ ರನ್ ಮಾಡಬೇಕಾಗ್ತದೆ, ನಾವು ಲೋಕಲ್ಸ್ಗೆ ಯಾಕೆ ಕಲಿಸಬಾರ್ದು, ನಾನು ಒಂದು ಬಿಶ್ ಮಿಷಿನ್ ಟ್ವೆಂಟಿ ಮಿಷಿನ್ ಅನ್ನು ಸೈಡಲ್ಲಿ ಇಟ್ಟು ಅದರಲ್ಲಿ ಆಪರೇಟರ್ಸ್ ಟ್ರೈನಿಂಗ್ ಕೊಡೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದ ಮೇಲೆ ಅದರಲ್ಲಿ ಚೇಂಜಸ್ ಅನ್ನು ಕಂಡ ಮೇಲೆ ನಾನು ಅದನ್ನು ಆ ಸಮಾಜ ಸೇವೆ ಅಂತ ಹೇಳುವಂಥದ್ದು ತುಂಬಾ ಜಾಸ್ತಿ ನನ್ನ ರಕ್ತದಲ್ಲಿ ಓಡ್ಲಿಕ್ಕೆ ಶುರುವಾಯಿತು. ಸಾಧಾರಣ ಸರ್ಕಾರಿ ಡಾಟಾದಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಆದಿವಾಸಿ ಹುಡುಗಿ ಹುಡುಗರನ್ನ ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು ಉದ್ಯೋಗಕ್ಕೆ ಇಟ್ಟಿದ್ದೇನೆ. They all are not working in my factory, but ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಅಧಿಕ ಟ್ರೈಬಲ್ ಹುಡುಗಿ ಮತ್ತು ಹುಡುಗರನ್ನ ಅಪರಲ್ ಟ್ರೈನಿಂಗ್ ಫ್ರೀಯಾಗಿ ಅಪರಲ್ ಟ್ರೈನಿಂಗ್ ಕೊಟ್ಟು ಈಗ ಅವರು ಇಪ್ಪತ್ತೈದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ತಿಂಗಳಿಗೆ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಪೀಸ್ ರೇಟ್ ನಲ್ಲಿ ತರ್ಟಿ ಫೈವ್ ತೌಸಂಡ್ ವರೆಗೆ ಹುಡುಗಿಯರು ಸಂಪಾದನೆ ಮಾಡುವಂತ ಹುಡುಗಿಯರಿದ್ದಾರೆ. ಟ್ರೈಬಲ್ ಹುಡುಗಿಯನ್ನು ತೊಳೆಯುವಂತ ಕೆಲಸ ನನ್ನದಾಗಿರ್ಬೇಕು ಅಂತ ಹೇಳಿ ಸೌಪರ್ಣಿಕಾ ನದಿ ಅಂತ ಹೆಸರು ಅದಕ್ಕೆ ಕೊಟ್ಟು, ಹಾಗೆ ಸೌಪರ್ಣಿಕಾ ಎಕ್ಸ್ಪೋರ್ಟ್ಸ್ ಅಂತ ಅದಕ್ಕೆ ಹೆಸರನ್ನು ಕೊಟ್ಟು ಆರಂಭ ಮಾಡಿ ಅದು ಹತ್ತು ವರ್ಷದಲ್ಲಿ ಸಾಧಾರಣ ನಾನ್ನೂರು ಮಿಷಿನ್ ಇರುವಂತ Shri Sauparnika exports private limited ಅಂತೇಳಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಾಗಿ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನು, ನನ್ನ ಮಗ ಡೈರೆಕ್ಟರ್ ಆಗಿ ದೊಡ್ಡ ಕಂಪನಿಯಾಗಿ ಬೆಳೆದು ಇವಾಗ ಸಾಧಾರಣ ಒಂದು ಸಾವಿರಕ್ಕಿಂತ ಅಧಿಕ ಜನರು ಕೆಲಸ ಮಾಡುವಂತ ಇಂಡಸ್ಟ್ರಿ ಆಗಿದೆ. ಇಲ್ಲ ಮಾರ್ಗದ ಕೆಲಸಕ್ಕೆ ದೊಡ್ಡ ವೃಕ್ಷ ಕಡಿದು ಬಿದ್ದದರಲ್ಲಿ ಪಕ್ಷಿ ಕೂಗುವುದನ್ನ ಕಂಡು ಯಾಕೆ ಅಳ್ತಾ ಇದೆ ಅಂತೇಳಿ ನಿಂತು ನೋಡುವಾಗ ಅದರ ಮೊಟ್ಟೆ ಎಲ್ಲ ಕೆಳಗೆ ಬಿದ್ದು ನಾಶ ಆಗಿದೆ. ಪುನಃ ಮೊಟ್ಟೆಯನ್ನು ನನಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಪಕ್ಷಿ ಅಳುವುದನ್ನು ಚೆನ್ನಾಗಿ ಕೇಳಿದಂತ ನನಗೆ ಎಲ್ಲದಕ್ಕೂ ಒಂದು ಟರ್ನಿಂಗ್ ಪಾಯಿಂಟ್ ಇರ್ತಾರೆ ಮನುಷ್ಯನಿಗೆ. ಏನ ಇದಕ್ಕೆಲ್ಲ ಕಾರಣಗಳು, ಪೂರ್ವ ಕಾರಣಗಳು ಇರ್ಬೋದು. ಯಾಕಂದ್ರೆ ಈಗ ನಾನು ಅದರಿಂದಾಗಿ ಗಿಡ ನೆಡುವುದಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ದಕ್ಕೂ ಸಾಧ್ಯ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಹತ್ತೊಂಬತ್ತು ವರ್ಷ ನಾನು ಪಾದರಕ್ಷೆಯನ್ನು ಹಾಕಲಿಲ್ಲ, ಬೇರ್ ಫುಟ್ ಆಗಿ ನಡೀತಾ ಇದ್ದೆ. ಭೂಮಿಯ ಮೇಲೆ ಅಷ್ಟು ಪ್ರೀತಿ ಇತ್ತು ನನಗೆ. ನಾನು ಭೂಮಿ ಮೇಲೆ ಚಪ್ಪಲಿ ಹಾಕಿ ನಡೆದ್ರೆ ಅವಳಿಗೆ ಏನೋ ನೋವಾಗ್ತದೇನೋ ಅಂತ ಹೇಳುವಂತ ಭಾವನೆ ನನಗೆ ಆಗದಿಂದ ಸೃಷ್ಟಿಯಾಗಿತ್ತು. ಹಾಗಿರುವಾಗ ಆ ಭಾವನೆ ಇದ್ದ ಕಾರಣ ಈಗ ನನಗೆ ಅಂದಾಜಾಗ್ತದೆ. ಮತ್ತೆ ನಾನು ಊರಲ್ಲಿ ಇರುವಾಗಲೂ ಶಾಲೆಯಿಂದ ಬಂದ ಕೂಡಲೇ ಶಾಲೆ ಬ್ಯಾಗ್ ಅನ್ನು ಮನೆಯೊಳಗೆ ಬಿಸಾಡಿ ಸೀದಾ ಹೋಗ್ತಾ ಇದ್ದದ್ದು ಕಾಡಿನೊಳಗೆ, ಅರ್ಥ ಆಯ್ತಲ್ಲ. ಮತ್ತೆ ಈಗ ಅದು ಈಗ ಪ್ರಾಣಿ ರಕ್ಷಕರು ಯಾರಾದ್ರೂ ಇದ್ರೆ ನೋಟ್ ಮಾಡೋದು ಬೇಡ. ನಾನು ಕಾಡಿನಿಂದ ಕಾಡುಗೋಳಿಯನ್ನು ಹಿಡಿದು ತರ್ತಾ ಇದ್ದೆ ಮನೆಗೆ, ನನಗೆ ಒಂದು ಹುಚ್ಚದು, ಅರ್ಥ ಆಯ್ತಲ್ಲ. ಹಾಗಿರುವಾಗ ಕಾಡಿನ ಮೇಲೆ ತುಂಬಾ ಪ್ರೀತಿ. ಇವಾಗ ಸಂರಕ್ಷಣೆ ಮಾಡ್ಬೇಕು ಅಂತ ಹೇಳುವಂತ ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ, ಆವಾಗ ಅದನ್ನು ಹಿಡಿತಾ ಇದ್ದೆ ನಾನು. ಹಾಗಿರುವಾಗ ಕಾಡಿನ ಮೇಲೆ ಪ್ರೀತಿ ಇತ್ತು. ಕಾಡಿನೊಳಗೆ ಅಲ್ಲೆಲ್ಲ ಹೋಗಿ ಅಲ್ಲಿ ಉಯ್ಯಾಲೆನೆಲ್ಲ ಮಾಡಿ ಅದರಲ್ಲಿ ಟೈಮ್ ಪಾಸ್ ಮಾಡಿ ಓದುದಿದ್ರು. ನಾನು ಜಾಸ್ತಿ ಓದ್ಲಿಲ್ಲ, ಹೇಳಿದ್ದೇನೆ ಹನ್ನೆರಡನೇ ಕ್ಲಾಸ್ ಫೇಲ್ ಅಂತ. ಗೇರು ಬೀಜದ ಒಂದು ಮರ ಇತ್ತು ಮನೆ ಎದುರು, ಅದರ ಮೇಲೆ ಟಾಪಿನಲ್ಲಿ ಒಂದು ಹಲಿಗೆಯನ್ನಿಟ್ಟು ಅದರ ಮೇಲೆ ಕೂತ್ಕೊಂಡು ನಾನು ಓದ್ತಾ ಇದ್ದೆ. ಹಾಗಿರುವಾಗ ವೃಕ್ಷ ಪ್ರೇಮ ಆಗದಿಂದಲೇ ಇದ್ದಿರ್ಬೋದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಜೊತೆಗೆ ಸೇರಿಕೊಂಡು ವೃಕ್ಷ ಎಲ್ಲ ನಡ್ಲಿಕ್ಕೆ, ಗಿಡ ಎಲ್ಲ ನಡ್ಲಿಕ್ಕೆಲ್ಲ ಹೋಗ್ತಾ ಇದ್ದೆ. ಆದ್ರೆ ಭವಿಷ್ಯದಲ್ಲಿ ಗುಜರಾತಿಗೆ ಹೋಗಿ ಹೀಗೆ ಕಾಡನ್ನು ಬೆಳೆಸುವಂತ ಅನುಭವ ಬರ್ಬೋದು ಅಂತ ಹೇಳುವಂಥದ್ದು ಯಾವತ್ತೂ ನಾನು ಆಲೋಚನೆ ಮಾಡಿದವನಲ್ಲ. ಆದ್ರೆ ಇದೊಂದು ಕಾರಣ ಆಯ್ತು ಅಂತ ಹೇಳಿ ಒಂದು ಕಾಡು, ಸಣ್ಣ ಒಂದು ಕಾಡನ್ನು ಬೆಳೆಸಿ ನೋಡಿದಾಗ ಅದರಲ್ಲಿ ಪಕ್ಷಿಗಳೆಲ್ಲ ಬಂದು ಗೂಡು ಕಟ್ಟುವುದನ್ನು ನೋಡಿ, ಜೇನುನೊಣ ಎಲ್ಲ ಬಟರ್ಫ್ಲೈ ಅನ್ನೆಲ್ಲ ನೋಡಿದಾಗ ಇದನ್ನು ಇಲ್ಲೇ ನಿಲ್ಲಿಸಬಾರದು, ಇನ್ನೂ ನೆಟ್ಟು ಗಿಡ ಬೆಳೆಸುವ ಅಂತ ಹೇಳಿ ಇಂಡಸ್ಟ್ರಿಯಲ್ ಎಸ್ಟೇಟ್ ನಲ್ಲಿ ಮತ್ತೆ ಹೌಸಿಂಗ್ ಸೊಸೈಟಿಯಲ್ಲಿ, ಹಾಸ್ಪಿಟಲ್ ಹತ್ರ ಎಲ್ಲ ಸಣ್ಣ ಸಣ್ಣ ಇಲ್ಲಿ ಪ್ರೆಸ್ ಕ್ಲಬ್ನವರು ಮುಂದೆ ಮಾಡಿದ್ದಾರೆ ನೋಡಿ, ಸಣ್ಣ ಮಿಯಾವಾಕಿ, ಮಿನಿ ಮಿಯಾವಾಕಿ ಫಾರೆಸ್ಟ್ ಅಂತ. ಹಾಗೆ ಮಿನಿ ಮಿಯಾವಾಕಿ ಮಾಡ್ತಾ ಮಾಡ್ತಾ ನೋಡಿ, ಇದರಲ್ಲಿ ಪತ್ರಿಕಾ ಮಾಧ್ಯಮದವರ ದೊಡ್ಡ ರೋಲ್ ಇದೆ. ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಬರೋಣ ಅದೆಲ್ಲ ಆಮೇಲೆ ಆಗ್ತದೆ, ಬಾರ್ಡರ್, ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ನಾನು ಫ್ಯಾಕ್ಟರಿ ಮ್ಯಾನೇಜರ್ ಆಗಿ ಸೇರಿ ಸಾಧಾರಣ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ನಾನು ಗುಜರಾತಿಗೆ ಹೋಗಿದ್ದೇನೆ. ಏಯ್ಟಿ ಏಟ್ ಏಯ್ಟಿ ನೈನ್ ಅಲ್ಲಿ ನಾನು ಮುಂಬೈಗೆ ಹೋಗಿದ್ದೇನೆ. ನೈನ್ಟಿ ನೈನ್ ನವೆಂಬರ್ ಏಯ್ಟೀನ್ ನಾನು ಉಮ್ಮರ್ಗಾಂವ್ಗೆ ಹೋಗಿದ್ದೇನೆ. ಅಲ್ಲಿಂದ ಹತ್ತು ವರ್ಷ ತನಕ ಕೆಲಸ ಮಾಡಿ ಆಮೇಲೆ ಈ ಟ್ರೈಬಲ್ಸ್ ತುಂಬಾ ಟ್ರೈಬಲ್ ಏರಿಯಾ, ಮಹಾರಾಷ್ಟ್ರ ಬಾರ್ಡರ್ ತಲಾಸರಿ ಮತ್ತು ಉಮ್ಮರ್ಗಾಂವ್ ತಾಲೂಕು ಎರಡು ಟ್ರೈಬಲ್ ಏರಿಯಾ, ಇವಾಗಲೂ ಟ್ರೈಬಲ್ ಏರಿಯಾ ಅಂತಲೇ ಹೇಳುವುದಂತೆ. ಟ್ರೈಬಲ್ ಕೋಟದ ಎಂ ಎಲ್ ಎ ಎಲ್ಲ ಬರ್ತಾರೆ. Two point five lakh to two point five almost five lakh population ಇರುವಂತ ಜಾಗ. ಹಾಗೆ ಈ ಟ್ರೈಬಲ್ಸ್ಗೆ ಮಹಾರಾಷ್ಟ್ರದ ಟ್ರೈಬಲ್ಸ್, ಬೋರ್ಡರ್ ಟ್ರೈಬಲ್ಸ್ ಕೆಲಸ ಕೇಳಿಕೊಂಡು ಬರ್ತಾರೆ ಕಂಪನಿಗೆ. ನೋಡಿ, ನಾನು ಕತೆ ಯಾಕೆ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಸಣ್ಣ ಪ್ರಾಯದವರಲ್ಲಿ ಇದ್ದಾರೆ ಅವರು, ಬಂದು ಕೆಲಸ ಒಂದೇ ಕೇಳುವುದು ಫ್ಯಾಕ್ಟರಿಯ ಗೇಟಿಗೆ ಬಂದು, ಹೆಲ್ಪರ್ಚಿ ಭರ್ತಿ ಆಯ್ತಾ, ಹೆಲ್ಪರ್ ಕೆಲಸ ಉಂಟಾ ಅಂತ ಕೇಳುದು. ಎಷ್ಟೋ ಸಂಖ್ಯೆಯಲ್ಲಿ ಬರ್ತಾರೆ ಹುಡುಗಿಯರು, ಹುಡುಗರು ತುಂಬಾ ಸಂಖ್ಯೆಯಲ್ಲಿ ಬರ್ತಾರೆ. ಇವಾಗ ಸ್ವಲ್ಪ ಡೌನ್ ಆಗಿದೆ. ಅಂತ ಹೇಳಿದ್ರೆ ಸಣ್ಣ ಪ್ರಾಣಿಗಳು, ಮೊಲ, ಅದು ಇದೆಲ್ಲ ರೆಪ್ಟೈಲ್ಸ್ ಎಲ್ಲ ಡೆವಲಪ್ ಆಗಿರುವಂತಹ ಒಂದು ಸ್ಥಳ ಅಂತ ಹೇಳಿದ್ರೆ ರಿಯಲಿ ಅಮೇಸಿಂಗ್ ಪ್ಲೇಸ್ ಅದು. ಅದಕ್ಕೆ ನಾವು ಹೇಳುದು, ನಾವು ಪ್ರಕೃತಿಯನ್ನ ಸಂರಕ್ಷಣೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಬಿಟ್ರೆ ಬಾಕಿ ಎಲ್ಲ ಪ್ರಕೃತಿ ತರ್ತದೆ. ನಮಗೆ ಯಾವುದೇ ವಾಟ್ಸಪ್ನಿಂದ ತರಬೇಕು ಅಂತಿಲ್ಲ, ಇಂಪೋರ್ಟ್ ಮಾಡಬೇಕು ಅಂತಿಲ್ಲ. ಯಾವುದೇ ಪಕ್ಷಿ ಇಲ್ಲದಂತ ಪರ್ವತವಾಗಿತ್ತು ಅದು ಮೊದಲು, ಬಂಡೆಕಲ್ಲು. ಗಿಡ ನಡ್ಲಿಕ್ಕೆ ಸಾಧ್ಯ ಇಲ್ಲ, ಕಾಡು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಗುಜರಾತ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಡೆಲ್ಲಿಗೆ ಬರೆದು ಕಳಿಸಿದ್ರು, ಇಲ್ಲಿ ಸಾಧ್ಯ ಇಲ್ಲ ಕಾಡು ಮಾಡ್ಲಿಕ್ಕೆ. ಹಾಗೆ ಹಾರ್ದಿಕ್ ಶಾ ಅವರು ಪಿ ಎಂನವರಿಗೆ ನನ್ನ ಹೆಸರನ್ನು ಕೊಟ್ಟು, ಈಗ ಉಮರ್ಗಾಂವ್ನಲ್ಲಿ ಒಬ್ಬರು ಇದ್ದಾರೆ, ಅವರನ್ನು ಕರೆಸಿ ಸರ್ವೆ ಮಾಡಿಸೋಣ, ಅವರು ಮಾಡ್ತಾರೆ. ಕೆಮಿಕಲ್ ಡಂಪ್ ಯಾರ್ಡ್ ಅನ್ನು ಫಾರೆಸ್ಟ್ ಮಾಡಿದ್ರೆ ಅವರು ಚಾಲೆಂಜಿಂಗ್ ಏರಿಯಾದಲ್ಲಿ ಮಾಡ್ತಾರೆ ಅಂತೇಳಿ ನನ್ನನ್ನು ಕರೆಸಿ ನಾನು ಹೋಗಿ ನೋಡಿದಾಗ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದೇನೆ. ಹಾಗಾಗಿ ಆವಾಗ ಪ್ರವೀಣ ಡಿ ಕೆ ಕಲೆಕ್ಟರ್ ಆಗಿದ್ದರು ತಮಿಳುನಾಡಿನವರು. ಅವರ ಮುಖಾಂತರ ನಾನು ಆ ಕೆಲಸವನ್ನು G S D M A C O Hardik Patel sir ಇದ್ದರು ಆವಾಗ. ಅವರೆಲ್ಲ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಆ ಯೋಜನೆಯನ್ನು ಕೈಯಲ್ಲಿ ಇಟ್ಕೊಂಡು ಖಂಡಿತವಾಗಿ ನಾನು ಮಾಡ್ತೇನೆ ಅಂತ ಹೇಳಿದೆ. ಫಸ್ಟ್ ಫೇಸ್ನಲ್ಲಿ ಎರಡು ಲಕ್ಷ ಇಪ್ಪತ್ತೈದು ಸಾವಿರದ ಐನೂರ ಐವತ್ತ ಮೂರು ಗಿಡಗಳನ್ನು ನೆಟ್ಟು ಎರಡು ಸಾವಿರದ ಇಪ್ಪತ್ತೊಂದು ಜುಲೈಯಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ. ಎರಡು ಸಾವಿರದ ಇಪ್ಪತ್ತ ಎರಡು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಆದರಣೀಯ ಪ್ರಧಾನಮಂತ್ರಿ ನರೇಂದ್ರ ಭಾಯಿ ಮೋದಿಜಿಯವರು ಅದನ್ನ ಉದ್ಘಾಟನೆ ಮಾಡಲಿಕ್ಕೆ ಬಂದಾಗ ಸಾಧಾರಣ ಹದಿನೆಂಟು ಫೀಟ್ ಹೈಟಿನ ಫಾರೆಸ್ಟ್ ಆಗಿತ್ತು. ನೀವು ನೋಡಿ, ಒಂದು ಫೀಟ್ ಎತ್ತರದ ಎರಡು ಫೀಟ್ ಎತ್ತರದ ಗಿಡಗಳನ್ನು ನೆಟ್ಟು ಆ ಪರ್ವತ ಪ್ರದೇಶದಲ್ಲಿ ಜೆ ಸಿ ಬಿಯನ್ನು ಇದು ಮಾಡುದು, ಮಲ್ಚಿಂಗ್ ಮಾಡುದು, ಬಾಂಗೋಷ್ಟಿ ಕೊಡುದು, ಸ್ಪ್ರಿಂಕ್ಲರ್. ಸಾಧಾರಣ ಇವಾಗ ನಾಲ್ಕು ಸಾವಿರ ಪ್ಲಸ್ ಸ್ಪ್ರಿಂಕ್ಲರ್ಸ್ ಇದೆ ಪರ್ವತದ ಮೇಲೆ. ಅದಕ್ಕೆ ಡೈಲಿ ನೀರು ಕೊಡುವುದು, ಅದನ್ನು ಸಂರಕ್ಷಣೆ ಮಾಡೋದು ಸಾಧಾರಣದ ಕೆಲಸ ಅಲ್ಲ. ಅದಕ್ಕೆ ಮುಟ್ಟಾಳೆ ತಲೆಯಲ್ಲಿ ಇಲ್ಲದಿದ್ರೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮುಟ್ಟಾಳೆ ತಲೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಅದು ಮತ್ತೆ ಈಗ ಪರ್ಮನೆಂಟ್ ಆಗಿಬಿಟ್ಟಿದೆ. ವಿಶ್ವದ ಯಾವ ಕಡೆಗೆ ಹೋದ್ರೂ ಮುಟ್ಟಾಳೆ ತಲೆಯಲ್ಲಿ ಇರ್ತದೆ. ಹಾಗೆ ಸ್ಮೃತಿವನದ ಕತೆ ನನ್ನ ಜಾಲ್ಸೂರಿನಿಂದ ಹಿಡಿದು ಕಾಸರಗೋಡಿನ ಜನ್ಮದಿಂದ ಹಿಡಿದು ಸ್ಮೃತಿವನದವರೆಗೆ, ಅದಲ್ಲದೆ ಭಾರತದ ಬಾರ ಹನ್ನೆರಡು ರಾಜ್ಯಗಳಲ್ಲಿ ಇಷ್ಟರವರೆಗೆ ನೂರ ಇಪ್ಪತ್ತ ಒಂದು ಕಾಡು ಮಾಡಿ ಆಗಿದೆ. ನೂರ ಇಪ್ಪತ್ತ ಎರಡನೆಯ ಕಾಡು ರಾಜಸ್ಥಾನದ ಪಾಲಿಯಲ್ಲಿ ಇತ್ತೀಚೆಗೆ ಪ್ಲಾಂಟೇಶನ್ ಮಾಡಿ ಒಂದು ಲಕ್ಷ ಎರಡು ಸಾವಿರ ಗಿಡ ನೆಟ್ಟಿದ್ದೇನೆ. ಇನ್ನೂ ಮೂವತ್ತೆರಡು ಸಾವಿರ ಅದರ ಹತ್ರ ಇಪ್ಪತ್ತೈದು ಎಕರೆ ಸ್ಥಳವನ್ನು ಎಕ್ವೈರ್ ಮಾಡಿ ಆಗಿದೆ. ಸಿಕ್ಕಿಂ ರಾಜ್ಯಪಾಲರು ಮಾಥೂರ್ ಅವರು ಬಂದು ಉದ್ಘಾಟನೆ ಮಾಡಿದರೆ ತುಂಬಾ ಸಂತೋಷ ಆಯಿತು. ಹಾಗೆ ಸ್ಮೃತಿವನಕ್ಕೆ ಇತ್ತೀಚೆಗೆ ಇಪ್ಪತ್ತೆಂಟು ಫೆಬ್ರವರಿಗೆ ಆದರಣೀಯ ನಮ್ಮ ದೇಶದ ಪ್ರಥಮ ನಾಗರಿಕರಾದಂಥ ಪ್ರೆಸಿಡೆಂಟ್ ಮೇಡಮ್ ರವರು ಬಂದು ಒಂದು ಗಿಡವನ್ನು ನೆಟ್ಟ ಪುನಃ ಆ ಅಷ್ಟು ದೊಡ್ಡ ವನವನ್ನು ವೀಕ್ಷಿಸುವಂತ ಒಂದು ಯೋಗ ನಮಗೆ ಜೊತೆಗೆ ಸಿಕ್ಕಿದೆ. ನಿಜವಾಗಿಯೂ ನೀವು ಸಣ್ಣ ಪ್ರಾಯದವರೆಲ್ಲ ಅದನ್ನೊಮ್ಮೆ ಬಂದು ನೋಡಬೇಕು. ಯಾಕಂತ ಹೇಳಿದ್ರೆ ನಾನು ಪ್ರೆಸ್ ಕ್ಲಬ್ ಮಂಗಳೂರಿನ ಎಲ್ಲ ಟೀಮಿಗೆ ಆಹ್ವಾನ ಮಾಡ್ತಾ ಇದ್ದೇನೆ, ನೀವು ದಯವಿಟ್ಟು ಬನ್ನಿ. ನಿಮಗೆ ಅಲ್ಲಿ ಬಂದು ಅದನ್ನ ವೀಕ್ಷಣೆ ಮಾಡುವಂಥದ್ದು, ಅಲ್ಲಿ ತಂಗಿ ಆಮೇಲೆ ಅಲ್ಲಿಯ ವೈಟ್ ರನ್ ರನ್ ಆಫ್ ಕಚ್ಚನ್ನು ನೋಡುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಎಲ್ಲ ಅಲ್ಲಿ ಅರೇಂಜ್ಮೆಂಟ್ ನಾನು ಮಾಡ್ತೇನೆ. ನಿಮಗೆ ಚಿಂತೆ ಬೇಕು ಅಂತ ಇಲ್ಲ, ನೀವು ಜಸ್ಟ್ ಅಲ್ಲಿಗೆ ಬಂದು ಮುಟ್ಟಿದ್ರೆ ಸಾಕು. ಇವಾಗ ಕಚ್ಚಿಗೆ ಹೋದವರು ಕಚ್ಚ್ नहीं देखा तो कुछ नहीं देखा, ಕಚ್ ಮೇಕ್ ವೈಟ್ ರನ್ ಕು ದೇಖೋ, ಸಾಥ್ ಮೇ ಕಚ್ ಮೇಕ್ ವನ್ ಕು ದೇಖೋ. ಈಗ ಕಚ್ಚಿನಲ್ಲಿ ಒಂದು ವನವನ್ನು ನೋಡಬಹುದು. ತುಂಬಾ ಯಾರಪ್ಪ ಬಂದು ಹೇಳಿದ್ರು, ಸಾಹೇಬ್ તમને તો આ ગાંડો કઈ નીકળી ગયા હતી એમ કરી. મેં કીધું કે સાહેબ ગાંડો બનાવેલો જંગલ પછી તમે જોઈ લો, એટલે કેવું લાગે છે, એ બહુ મોટી વસ્તુ છે એમ કીધું. એટલે ಇವಾಗ ನೀವು ನೋಡಿದ್ರೆ ನಾನು ಎಂಟು ಭಾಷೆ ಮಾತನಾಡುವ ಕಾರಣ ನಾವು ಸಪ್ತಭಾಷಾ ಸಂಗಮದಲ್ಲಿ ಜನಿಸಿದವರು, ಅರ್ಥ ಆಯ್ತಲ್ಲ. ಇವಾಗ ಎಂಟು ಭಾಷೆ ಮಾತನಾಡ್ತಾರೆ. ಹಾಗಾಗಿ ಅವರು ಆಮೇಲೆ ಅದೇ ಅವರೀಗ ಸಿ ಸಿ ಎಫ್ ಆಗಿದ್ದಾರೆ. ಅವರನ್ನು ಒಂದೇ ದಿವಸ ನಾನು ಇನ್ವೈಟ್ ಮಾಡಿದೆ ಆಫೀಸಿಗೆ ಹೋಗಿ. ನಾನು ಹೇಳಿದೆ, ಮೇಡಮ್ ನೀವೊಮ್ಮೆ ನನ್ನ ಕಾಡಿಗೆ ಬರಬೇಕು ನಾರ್ಗೋಲಿಗೆ ಅಂತ. ಯಾಕೆ ಅಂತ ಹೇಳಿದ್ರು. ನಾನು ಹೇಳಿದೆ, ಮೇಡಮ್ ಒಂದು ಹುಚ್ಚ ಮಾಡಿದ ಕಾಡನ್ನು ನೀವು ನೋಡಲೇಬೇಕು ಅಂತ. ಆಗ ಅವ್ರಿಗೆ ಗೊತ್ತಾಯ್ತು, ಅವ್ರು ಹುಚ್ಚ ಅಂತ ಹೇಳಿ ನನಗೆ ಗೊತ್ತಾಗಿದೆ ಅಂತ. ಹಾಗೆ ನನಗೆ ಹೇಳಿದ್ರು, ಅದು ಕಡಲ ತೀರದಲ್ಲಿ ಕಾಡು ಮಾಡ್ಲಿಕ್ಕೆ ಆಗುದಿಲ್ಲ, ಹಾಗೆ ನಾನು ಹೇಳಿದಷ್ಟೆಲ್ಲದೆ ನಿಮ್ಮನ್ನು ಹುಚ್ಚ ಅಂತ ಹೇಳಿದಲ್ಲ ಅಂತ. ಯಾರ್ದೋ ದುಡ್ಡನ್ನು ಬರ್ಬಾದ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಿಜವಾಗಿಯೂ ಕಷ್ಟದ ಕೆಲಸ. ಪ್ರಕೃತಿ ಯಾವತ್ತೂ ನಿಮಗೆ ಜೊತೆಗೆ ಸಾಥ್ ಕೊಡುದಿಲ್ಲೋ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಿಜವಾಗಿ. ಯಾಕೆಂದ್ರೆ ಸ್ಮೃತಿವನ ಅದಕ್ಕೆ ಉದಾಹರಣೆ. ಸ್ಮೃತಿವನದಲ್ಲಿ ಎಲ್ಲರೂ ಹೇಳ್ತಾರೆ, ಇವಾಗಲೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನನ್ನ ಹತ್ರ ಕೇಳುವುದು ಒಂದೇ ವಿಷಯ, ಸಾಬ್ ಆಪ್ನೆ ಉಸ್ಮೆ ಕ್ಯಾ ಡಾಲಾ ಹೈ, ನೀವು ಏನು ಹಾಕಿದ್ರಿ ಅದಕ್ಕೆ ಅಂತ. ನಾನು ಹೇಳಿದೆ, ನಿಮ್ಮ ಜನರು ನೋಡಿದ್ದಾರೆ ನಾನು ಏನ್ ಹಾಕ್ತಾ ಇದ್ದೇನೆ ಅಂತ. ನಾನು ಗೊಬ್ಬರ ಹಾಕಿದ್ದೇನೆ, ಬೇರೆ ಏನೂ ಹಾಕ್ಲಿಲ್ಲ, ನೀರು ಕೊಡ್ತಾ ಇದ್ದೇನೆ. ಮತ್ತೇನಾದ್ರೂ ಮಂತ್ರ ಇದ್ರೆ ಅದು ತುಳುವಿನಲ್ಲಿ ನಾನು ಪ್ರಾರಂಭ ಮಾಡುವಾಗ, ಭೂಮಿ ಪೂಜೆ ಮಾಡುವಾಗ ತುಳುವಿನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಏನೋ ತುಳು ಭಾಷೆಗೆ ಏನಾದ್ರೂ ವೈಬ್ರೇಷನ್ ಇರ್ಬೋದು. ನಾನು ಎಲ್ಲಿ ಗಿಡ ನಡುದಿದ್ರು ಆ ಪ್ರೇಯರ್ನಲ್ಲಿ I A S ಇರ್ಲಿ, I P S ಇರ್ಲಿ, ಮಿನಿಸ್ಟರ್ ಇರ್ಲಿ, ಕಚ್ಚಿನ ಇಲ್ಲಿ ಗುಜರಾತ್ನ ಮಿನಿಸ್ಟರ್ ಇದ್ರು ರೂಪಾಣಿ ಅವರು. ರೂಪಾಣಿ ಅವರ ಎದುರುಗಡೆಯಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದು ತುಳುವಿನಲ್ಲಿ. ನಾನು ಅವರಿಗೆ ಮೊದಲೇ ಹೇಳಿದ್ದೆ, ಸರ್ ಇಲ್ಲಿ ಕೆಲವು ಸಂಸ್ಕೃತ ಶಬ್ದ ನಿಮಗೆ ಅರ್ಥ ಆಗ್ಬೋದು, ಬಾಕಿ ಏನು ಅರ್ಥ ಆಗ್ಲಿಕ್ಕಿಲ್ಲ, ಇದು ಬಿಪ್ಪಿ ಇಲ್ಲ, ನಾನು ತುಳುವಿನಲ್ಲಿ ಹೇಳ್ತಾ ಹೋಗ್ತೇನೆ, ನೀವು ಕೇಳಿ. ಲಾಸ್ಟಿಗೆ ಗೋವಿಂದ ಹಾಕುವಾಗ ನೀವು ಗೋವಿಂದ ಹಾಕಿ ಬಿಟ್ರೆ ಸಾಕು, ಬಾಕಿ ಎಲ್ಲ ಬಿಟ್ಟು ಬಿಡಿ ಅಂತ. ಹಾಗೆ ಕಡೆಗೆ ಗೋವಿಂದ ಗೋವಿಂದ ಅಂತ ಹೇಳಿ ಎಲ್ಲರೂ ಗೋವಿಂದ ಅಂತ ಹೇಳ್ತಾರೆ, ಅವ್ರಿಗೆ ಖುಷಿ ಆಗ್ತದೆ, ಅರ್ಥ ಆಯ್ತಾ? ಆಮೇಲೆ ಮಧ್ಯದಲ್ಲಿ ಹೇಳಿದ್ದೇನೆ ಅಂತ ಅವ್ರು ಏನು ಹೇಗೆ ಅಂತ ಹೇಳಿದ್ರೆ, ಒಂದು ಪ್ರಾಜೆಕ್ಟ್ ಮಾಡುವಾಗ H D F C foundation ನಲ್ಲಿ ಒಬ್ಬರದಲ್ಲಿ ಉಡುಪಿಯವರು ಇದ್ರು. ನನಗೆ ಗೊತ್ತಿಲ್ಲ, ಅವರ ಇಡೀ ಟೀಮ್ ನಲ್ಲಿ ಒಬ್ಬರದಲ್ಲಿ ಉಡುಪಿಯವರು ಇದ್ದಾರೆ. Mumbai H D F C ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಪ್ರಾರ್ಥನೆ ಆದ ಮೇಲೆ ಅವ್ರು ಬಂದು ನನ್ನ ಅಪ್ಪಿಕೊಂಡು ಹೇಳಿದ್ರು, ಸರ್ ಇದು ಭಾರಿ ಖುಷಿ ಅಂತ. ಯಾರು ಊರದೆ ಇರು ಬಣ್ಣ ಎಂಕ್ ಊರು ಗೊತ್ತಂಡು ಬೇತೆ ಗೊತ್ತಿಲ್ಲ, ಎಂಕ್ ಗೊತ್ತಾಗ ಬಾರಿ ಇಂಚ ಪ್ರಾರ್ಥನೆ ಮಾಡ್ತೇನೆ ಓಲ್ಲಕ್ಕೆ ಎಂತಿಜ್ಜಿ ಸರ್, ಇಂಕ್ ಭಾರಿ ಖುಷಿ ಆಗುತ್ತೆ. ಹಾಗಿರುವಾಗ ಆ ವೈಬ್ರೇಷನ್ ಏನೋ ಅದಕ್ಕೆ ಇರ್ಬೋದು.